ಇದು ವಿಶ್ವದ ನಾಲ್ಕನೇ ಅತಿದೊಡ್ಡ ಧರ್ಮವಾಗ್ತಿದೆ. ಹೆಸರು ಕೇಳಿದ್ರೆ ಶಾಕ್ ಆಗುತ್ತೆ. ನಮ್ಮ ಜಗತ್ತಲ್ಲಿ ಧರ್ಮ ಬಹಳ ಮುಖ್ಯ. ಪ್ರಾಚೀನ ಕಾಲದಲ್ಲಿ ಅನೇಕ ಧರ್ಮಗಳಿದ್ವು. ಆದ್ರೆ ಕ್ರಿಶ್ಚಿಯನ್ ಧರ್ಮ ಮತ್ತು ಇಸ್ಲಾಂ ಧರ್ಮಗಳ ಉದಯದ ನಂತರ ಅನೇಕ ಧರ್ಮಗಳು ಅಳಿದು ಹೋದವು. ಕೆಲವು ಮೂಲಭೂತವಾದಿ ದೇಶಗಳಲ್ಲಿ ಅನೇಕ ಧರ್ಮಗಳು ಅಸ್ತಿತ್ವದಲ್ಲಿಲ್ಲ ಮತ್ತು ಉಳಿದಿರುವ ಕೆಲವೇ ಧರ್ಮಗಳ ಅಸ್ತಿತ್ವ ಅಪಾಯದಲ್ಲಿದೆ. ಆದ್ರೂ ನಾವು ಅಂದಾಜು ಅಂಕಿಅಂಶವನ್ನ ನಂಬಿದ್ರೆ ಪ್ರಪಂಚದಾದ್ಯಂತ ಧರ್ಮಗಳ ಸಂಖ್ಯೆ ಮುನ್ನೂರಕ್ಕಿಂತ ಹೆಚ್ಚಿದೆ. ಆದ್ರೆ ಹಿಂದೂ, ಮುಸ್ಲಿಂ, ಸಿಖ್ಖರು, ಬೌದ್ಧರು, ಕ್ರಿಶ್ಚಿಯನ್, ಯಹೂದಿಗಳು, ಊಢೋ ಧರ್ಮಗಳು ಹೆಚ್ಚಿನ ಸಂಖ್ಯೆಯಲ್ಲಿವೆ. ಆದ್ರೆ ಜಗತ್ತಿನ ನಾಲ್ಕನೇ ಅತಿದೊಡ್ಡ ಧರ್ಮ ಯಾವುದು ಅಂತ ಗೊತ್ತಾ? ಜಗತ್ತಲ್ಲಿ ಅತಿ ಹೆಚ್ಚು ಜನ ಕ್ರಿಶ್ಚಿಯನ್ ಧರ್ಮವನ್ನ ಅನುಸರಿಸ್ತಾರೆ. ಅವರ ಸಂಖ್ಯೆ ಶೇಕಡ ಮೂವತ್ತೊಂದು ಪಾಯಿಂಟ್ ಆರರಷ್ಟು. ನಂತರ ಮುಸ್ಲಿಂ ಸಮುದಾಯ, ಅವರ ಸಂಖ್ಯೆ ಇಪ್ಪತ್ತೈದು ಪಾಯಿಂಟ್ ಎಂಟು. ಇದರ ನಂತರ ಹಿಂದೂ ಧರ್ಮ ಮೂರನೇ ಸ್ಥಾನದಲ್ಲಿದೆ. ವರದಿಗಳ ಪ್ರಕಾರ ವಿಶ್ವದಲ್ಲಿ ಹಿಂದೂಗಳ ಸಂಖ್ಯೆ ಶೇಕಡ ಹದಿನೈದು ಪಾಯಿಂಟ್ ಒಂದರಷ್ಟಿದೆ. ನಿಮ್ಗೆ ಬಹುಶಃ ನಾಲ್ಕನೇ ದೊಡ್ಡ ಧರ್ಮದ ಬಗ್ಗೆ ತಿಳಿದಿಲ್ಲ. ನಾಲ್ಕನೇ ಸ್ಥಾನದಲ್ಲಿ ಯಾವುದೇ ಧರ್ಮವನ್ನ ನಂಬದ ಜನ ಬರ್ತಾರೆ. ಅಂತಹ ಜನರ ಸಂಖ್ಯೆ ಶೇಕಡ ಹದಿನಾಲ್ಕು ಪಾಯಿಂಟ್ ನಾಲ್ಕರಷ್ಟು ಅಂದ್ರೆ ನಂಬಲೇಬೇಕು. ಇದರ ನಂತರ ಐದನೇ ಸ್ಥಾನದಲ್ಲಿರುವ ಧರ್ಮ ಬೌದ್ಧ ಧರ್ಮ. ಈ ಧರ್ಮದ ಜನ ಶೇಕಡ ಆರು ಪಾಯಿಂಟ್ ಆರರಷ್ಟಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.